ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಆರೆಳೆ ದಾರಾನ ತಗೊಂಡಿದ್ದೀನಿ, ಮತ್ತು ಲೇಸ್ ತಗೊಂಡಿದ್ದೀನಿ, ಮತ್ತು ನೀಡಲ್ನ ಬಳಸ್ತಾ ಇದ್ದೀನಿ ನಾನು. ಅಂದರೆ ಚಿಕ್ಕ ಕಲರು ಗೋಲ್ಡ್ ಕಲರ್ ಬೀಡ್ಸ್ನ ಬಳಸ್ತಾ ಇದ್ದೀನಿ. ತುಂಬ ಈಸಿಯಾದ ಡಿಸೈನ್ ಸ್ನೇಹಿತರೆ, ಇದು ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಡಿಸೈನು, ತುಂಬ ಲುಕ್ ಕೊಡುತ್ತೆ ಈ ಡಿಸೈನ್ ಹಾಕಿದರೆ. ನೋಡಿ, ಒಂದು ಸತಿ ಸೂಜಿನ ಚುಚ್ಚಿ ದಾರಾನ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿದ್ಮೇಲೆ ನಾನು ಮತ್ತೆ ಇಲ್ಲಿ ಐದು ಚೈನ್ನ ಹಾಕ್ಕೊತೀನಿ. ನೋಡಿ ಸ್ನೇಹಿತರೆ, ನಾಲ್ಕು ಐದು ಐದು ಚೈನ ಹಾಕಿಬಿಟ್ಟು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿ ಲಾಕನ್ನು ಮಾಡ್ಕೊತೀನಿ. ನೋಡಿ, ಕರೆಕ್ಟಾಗಿ ಎಲ್ಲಿ ಬರುತ್ತೆ ಇಲ್ಲಿ ಲಾಕನ್ನು ಮಾಡ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ ಇದೇ ಥರ ಡಿಸೈನು. ನಾನು ಸ್ಮಾಲ್ ಸೈಜು ಬೀಡ್ಸ್ನ ಬಳಸಿದ್ದೀನಿ. ನಿಮಗೆ ಸ್ವಲ್ಪ ಚಿಕ್ಕದು, ಇನ್ನೂ ಇದಕ್ಕಿಂತ ಚಿಕ್ಕದು ಬೀಡ್ಸ್ನ ಬರುತ್ತೆ, ಅದು ಬೇಕಂದರೆ ಬಳಸ್ಬೋದು, ಇಲ್ಲ ಸ್ವಲ್ಪ ದೊಡ್ಡ ಸೈಜ್ ಬರುತ್ತಲ್ಲ ಆ ಬೀಡ್ಸ್ನ ಬಳಸ್ಬೋದು. ಬೀಡ್ಸನ್ನು ಲಾಕನ್ನು ಮಾಡಿಕೊಂಡು ಮತ್ತೆ ಇನ್ನೊಂದು ಸತಿ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಅಂದರೆ ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಸಿಂಗಲ್ ಬೀಡ್ಸ್ ಅಲ್ವಾ, ಒಂಥರ ಡಿಸೈನ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಲಾಕ್ ಮಾಡಿದ ಮೇಲೆ ಮತ್ತೆ ಸೂಜಿ ಮೇಲೆ ದಾರನ ಎತ್ತಿ ಮತ್ತೆ ಅದರ ಪಕ್ಕದಲ್ಲಿ ಇನ್ನೊಂದು ಸತಿ ನಾನು ಇನ್ನೊಂದು ಬೀಡ್ಸ್ನ ಬಳಸ್ತೀನಿ ಸ್ನೇಹಿತರೆ. ಅಂದರೆ ಒಟ್ಟಿನಲ್ಲಿ ತ್ರೀ ಬೀಡ್ಸ್ನ ಬಳಸ್ಬಿಟ್ಟು ಕುಚ್ಚು ಕಟ್ಟೋದು ತುಂಬ ಚೆನ್ನಾಗಿರುತ್ತೆ, ಲುಕ್ ಕೊಡುತ್ತೆ ಡಿಸೈನು. ಬೀಡ್ಸ್ನ ಲಾಕ್ ಮಾಡಿಬಿಟ್ಟು ಅದರ ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶ, ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ ಇನ್ನೊಂದು ಬೀಡ್ಸ್ನ ಬಳಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಬೀಡ್ಸ್ನ ಹಾಕ್ಬಿಟ್ಟು ಬೀಡ್ಸ್ನ ಲಾಕ್ ಮಾಡ್ಕೋಬೇಕು. ಬೀಡ್ಸ್ನ ಲಾಕ್ ಮಾಡಿಬಿಟ್ಟು ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶ. ನೋಡಿ, ಮೂರು ಬೀಡ್ಸ್ ಹಾಕ್ಬಿಟ್ಟು ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ ನಾನು. ಇದೇ ಥರ ಹಾಕ್ಕೊಂಡ್ರೆ ತುಂಬ ಲುಕ್ ಕೊಡುವಂಥ ಕ್ರೋಶ ಕುಚ್ಚಿದು ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಇಲ್ಲಿ ಮೂರು ಚೈನ ಹಾಕ್ಕೊತೀನಿ. ಎರಡು ಮೂರು ಮೂರು ಚೈನ್ ಹಾಕಿಬಿಟ್ಟು ನಾವು ಬೀಡ್ ಮಧ್ಯದಲ್ಲಿ ಬೀಡ್ಸ್ ಮಧ್ಯ ಲಾಕ್ ಮಾಡಿದ್ದೇವಲ್ಲ ಅದೇ ಜಾಗಕ್ಕೆ ಹೋಗಿ ಸೂಜಿ ಮೇಲೆ ದಾರ ಹಿಡ್ಕೊಂಬಂದು ಲಾಕನ್ನು ಮಾಡ್ಕೋಬೇಕು. ನೋಡಿ, ಇವಾಗ ಇದೇ ಥರ ಎರಡನೇ ಬೀಡ್ಸ್ ಬಿಟ್ಟು ಮೂರನೇ ಬೀಡ್ಸ್ಗೆ ಲಾಕನ್ನು ಮಾಡಿರೋದು. ಮತ್ತು ಇವಾಗ ನಾನಿಲ್ಲಿ ಮೂರು ಚೈನ ಹಾಕ್ಕೊತಾ ಇದ್ದೀನಿ. ಮೂರು ಚೈನ್ ಹಾಕಿ ಮೂರು ಚೈನ್ ಹಾಕಿದ್ದೇವಲ್ಲ ಅದ್ರ ಮಧ್ಯೆ ಒಂದು ಕಂಬನ ಹಾಕೋಬೇಕು, ಡಬಲ್ ಕ್ರೋಶ ಕಂಬ. ಸೂಜಿ ಮೇಲೆ ಎರಡು ಸತಿ ದಾರ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬನ ಮಾಡಿರೋದು. ಮತ್ತು ಇವಾಗ ನಾನು ಮತ್ತೆ ಮೂರು ಚೈನ ಹಾಕ್ಕೊತಾ ಇದ್ದೀನಿ. ಮೂರು ಚೈನ್ ಹಾಕಿ ಒಂದು ಕಂಬ ಮಾಡಿದ್ದೇವಲ್ಲ ಡಬಲ್ ಕ್ರೋಶ ಕಂಬನ, ಅದ್ರ ಮಧ್ಯೆ ಹೋಗಿ ಒಂದು ಸಿಂಗಲ್ ಕ್ರೋಶ. ನೋಡಿ, ಮತ್ತೆ ನಾನು ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಒಂದು ಕಂಬನ ಮಾಡ್ಕೊತಾ ಇರೋದು. ಒಂದು ಕಂಬ ಆದಮೇಲೆ ಮತ್ತೆ ಮೂರು ಚೈನು, ಮೂರು ಚೈನ್ ಆಗಿ ಆಗಿದೆ ಅಲ್ವಾ, ಕರೆಕ್ಟ್ ಕಂಬ ಒಳಗಡೆ ಹೋಗಿ ಒಂದು ಪಿಕೌಟ್ ಥರ ಆಗುತ್ತೆ ನೋಡಿ ಸ್ನೇಹಿತರಲ್ಲಿ.
ಕಂಬದ ಮಧ್ಯೆ ಹೋಗ್ಬಿಟ್ಟು ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ಇದೇ ಥರ ನಾವು ಒಂದು ಕಂಬ ಹಾಕಿ ಮೂರು ಚೈನ್ ಹಾಕಿ ಕಂಬದ ಮಧ್ಯೆ ಬಂದು ಲಾಕನ್ನು ಮಾಡಿದರೆ ಕರೆಕ್ಟಾಗಿ ಒಂದು ಪಿಕೋಟ್ ಥರ ಬರುತ್ತೆ. ಇದೇ ಥರ ಪಿಕೋಟ್ ಥರ ಬರುತ್ತೆ, ಒಂಥರ ಚೆನ್ನಾಗಿರುತ್ತೆ ಡಿಸೈನು. ನೋಡ್ತಾ ಇರ್ಬೋದು. ಸೂಜಿ ಮೇಲೆ ಎರಡು ಸತಿ ದಾರ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮತ್ತೆ ಮೂರು ಚೈನ ಹಾಕ್ಕೊತಾ ಇದ್ದೀನಿ. ಮೂರು ಚೈನ್ ಹಾಕಿ ಕಂಬ ಮಧ್ಯೆ ಹೋಗಿ ಲಾಕನ್ನು ಮಾಡಿಕೊಂಡೆ. ಲಾಕ್ ಮಾಡ್ಕೊತಾ ಇದ್ದೀನಲ್ಲ, ಮತ್ತೆ ಸೇಮು ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಇದೇ ಥರ ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಕ್ರೋಶ ಕುಚ್ಚು ಸ್ನೇಹಿತರೆ. ಇದು ತುಂಬ ಲುಕ್ ಕೊಡುತ್ತೆ ಡಿಸೈನು. ಸ್ಟಾರ್ಟಿಂಗಲ್ಲಿ ನಾವು ಎರಡು ಚೈನ್ ಹಾಕಿದ್ದೇವಲ್ಲ, ಲಾಸ್ಟಲ್ಲಿನೂ ಅಷ್ಟೇ ಎರಡು ಚೈನ್ ಹಾಕಿಬಿಟ್ಟು ನಾವು ಲಾಕನ್ನು ಮಾಡ್ಕೋಬೇಕು. ಎರಡು ಚೈನ್ ಹಾಕಿಬಿಟ್ಟು ನಾನು ಲಾಕನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಬಟ್ಟೆ ಮೇಲೆ ನೋಡಿ ಲೇಸ್ ಇದೆಯಲ್ಲ, ಲೇಸ್ ಮೇಲೆ ಕರೆಕ್ಟಾಗಿ ಇನ್ನೊಂದು ಸತಿ ಲಾಕನ್ನು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಲಾಕ್ ಆದಮೇಲೆ ಟ ಡಬಲ್ ಚೈನ್ ಹಾಕಿ ಲಾಕ್ ಮಾಡಿದ್ಮೇಲೆ ಬಟ್ಟೆ ಮೇಲೆ ಲಾಕ್ ಮಾಡಿ ಮತ್ತೆ ಒಂದು ಸಿಂಗಲ್ ಬೀಡ್ಸ್ನ ಬಳಸ್ತಾಯಿದ್ದೀನಿ ನೋಡಿ. ಒಂದು ಇದೇ ಥರ ಸಿಂಗಲ್ ಬೀಡ್ಸ್ನ ಬಳಸಿಬಿಟ್ಟು ಕರೆಂಟ್ ಹೋಗಿದೆ, ಸ್ವಲ್ಪ ಅದಕ್ಕೆ ಕಲರು ಇದಾಯಿತು. ಕರೆಂಟು ಬಂದರೆ ಸ್ವಲ್ಪ ಬೆಳಕು ಇರುತ್ತೆ ಸ್ನೇಹಿತರೆ. ನೋಡಿ ಮತ್ತೆ ನಾನು ಮಣಿನ ಹಾಕಿಬಿಟ್ಟು ಲಾಕನ್ನು ಮಾಡಿಕೊಂಡು ಮತ್ತೆ ನಾನು ಫೈವ್ ಚೈನ ಹಾಕ್ಕೊತಾ ಇದ್ದೀನಿ. ಅಂದರೆ ಐದು ಚೈನ ಹಾಕ್ಕೊತಾ ಇದ್ದೀನಿ. ಐದು ಚೈನ್ ಹಾಕಿಬಿಟ್ಟು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಲಾಕನ್ನು ಮಾಡಿದ್ಮೇಲೆ ಮತ್ತೆ ನಾನು ಸ್ಮಾಲ್ ಸೈಜ್ ಬೀಡ್ಸ್ನ ಬಳಸ್ತಾ ಇದ್ದೀನಿ. ಒಂದೊಂದಾಗಿ ಬೀಡ್ಸ್ನ ಬಳಸ್ಬೋದು. ಗೋಲ್ಡ್ ಕಲರ್ ಇತ್ತು ಇದು, ಬೀಡ್ಸ್ ಇತ್ತಲ್ಲ, ಹಾಗಾಗಿಬಿಟ್ಟು ಲುಕ್ ಕೊಡುತ್ತೆ ತುಂಬ ಸೀರೆ. ಹಾಗಾಗಿಬಿಟ್ಟು ಇದೇ ಥರ ಡಿಸೈನು ನಾನು ಸೇಲ್ ಮಾಡೋಣ ಅಂತ ಮಾಡಿದ್ದೀನಿ. ಮತ್ತು ಇನ್ನೊಂದು ಬೀಡ್ಸ್ನ ಲಾಕನ್ನು ಮಾಡ್ಕೊತ ಇರೋದು. ಕರೆಕ್ಟಾಗಿ ಅದೇ ಸಿಂಗಲ್ ಸಿಂಗಲ್ಲು ಲಾ ಬೀಡ್ಸ್ನ ಬಳಸಿಬಿಟ್ಟು ಲಾಕನ್ನು ಮಾಡ್ಕೊತ ಇರೋದು. ಮತ್ತು ಈ ಟೂ ಬೀಡ್ಸ್ ಆಯ್ತಲ್ಲ, ಎರಡನೇ ಬೀಡ್ಸ್ ಆಯಿತು, ಮೂರನೇ ಬೀಡ್ಸು ಹಾಕ್ಬಿಟ್ಟು ಸೇಮ್ ಇದೇ ಥರ ಲಾಕನ್ನು ಮಾಡ್ಕೋಬೇಕು ನೋಡಿ. ತುಂಬ ಲುಕ್ ಕೊಡುತ್ತೆ. ನಾನು ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ. ಫುಲ್ ನೋಡಿದರೆ ಡಿಸೈನು ಒಂಥರ ಸಖತ್ತಾಗಿ ಕಾಣಿಸುತ್ತೆ. ಮತ್ತು ಮೂರು ಚೈನ್ ಹಾಕಿಬಿಟ್ಟು ಕರೆಕ್ಟಾಗಿ ನಾವು ಹಿಂದೆ ಲಾಕ್ ಮಾಡಿದ್ದೇವಲ್ಲ, ಆ ಬೀಡ್ಸ್ ಮಾಡೋ ಮಧ್ಯ ಹೋಗಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು. ಸಾರಿ ಸ್ನೇಹಿತರೆ, ಅದು ಬಿಚ್ಕೊಂಬಂದಿತ್ತು. ಮತ್ತೆ ನೋಡಿ ಸೂಜಿ ಮೇ ಒಳಗಡೆ ಚುಚ್ಚಿ ಸಿಂಗಲ್ ಕ್ರೋಶ ಸಿಂಗಲ್ ಕ್ರೋಶ ಮಾಡಿದರೆ ನಮಗೆ ಆರ್ಚ್ ಮಾಡೋಕ್ಕೆ ಒಂಥರ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಮತ್ತೆ ನಾನು ಮೂರು ಚೈನ ಹಾಕ್ಕೊತೀನಿ. ಮೂರು ಚೈನು ಎರಡು ಚೈನು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಮತ್ತು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಡಬಲ್ ಕ್ರೋಶ ಮಾಡಿ ಮತ್ತೆ ಮೂರು ಚೈನ್ ಹಾಕಿ ಮತ್ತೆ ಕಂಬ ಹಾಕಿದ್ದೇವಲ್ಲ, ಆ ಕಂಬಕ್ಕೆ ಒಂದು ಸತಿ ಲಾಕನ್ನು ಮಾಡಿದ್ದು. ಅದೇ ಥರ ಲಾಕ್ ಮಾಡಿದರೆ ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ಬಂದು ಎರಡು ಸರ್ತಿ ಒಂದು, ಎರಡು ಸತಿ ಒಂದು, ಮತ್ತೆ ಪಿಕಾಟ್ನ ಮಾಡ್ತಾ ಇರೋದು. ಒಂಥರ ಪಿಕಾಟ್ ಥರ ಬರುತ್ತೆ. ಮೂರು ಚೈನು ಇಲ್ಲಾಂದರೆ ನಾಲ್ಕು ಚೈನು ಈ ಥರ ಹಾಕಿಬಿಟ್ಟು ಮಾಡಿದರೆ ನಮಗೆ ಪಿಕಾಟ್ ಥರ ಡಿಸೈನ್ನ ಕಾಣಿಸುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ಲುಕ್ ಕೊಡುತ್ತೆ. ಇದೇ ಥರ ಫುಲ್ ಸೀರೆಗೆ ಹಾಕ್ಕೊಂಡ್ರೆ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೇ ಕಲರಲ್ಲಿ ಹಾಕುವಂಥ, ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಸೀರೆ ಕುಚ್ಚು. ಮತ್ತು ಇವಾಗ ಕರೆಕ್ಟಾಗಿ ಹಾಕಿದ್ದೇವಲ್ಲ, ಮೂರು ಚೈನ್ ಹಾಕಿ ಲಾಕನ್ನು ಮಾಡಿ ಮತ್ತು ಕಂಬಗಳು ಮಾಡ್ಕೊತಾ ಇರೋದು. ನೋಡಿ ಹೇಗೆ ಕಾಣಿಸ್ತಾ ಇದೆ ಪಿಕೌಟ್ಗಳು. ನಮಗೆ ಕುಚ್ಚಿಗೆ ಎಷ್ಟು ಬೇಕು ಅಷ್ಟು ಆ ಥರ ನೋಡಿಕೊಂಡು ಸಿಂಗಲ್ ಸಿಂಗಲ್ ಕುಚ್ಚು ಬೇಕಂದರೆ ಸಿಂಗಲ್ಸ್ ಥರ ತ್ರೀ ತ್ರೀ ಮಣಿ ಹಾಕ್ಕೊಂಡು ಮಾಡ್ಕೋಬೋದು ಸ್ನೇಹಿತರೆ. ನಾನಿಲ್ಲಿ ಸಿಂಗಲ್ ಸತಿ ತೋರಿಸಿದ್ದೀನಿ ಸ್ಟಾರ್ಟಿಂಗು. ಇವಾಗ ನಾನು ಡಬಲ್ಲು ಅಂದರೆ ಇದೇ ಥರ ಆರ್ಚ್ ಬರೋಕ್ಕೆ ನಾನು ಡಬಲ್ ಸತಿ ಬರ್ ಬರುತ್ತಲ್ಲ ಆ ಥರನ ತೋರಿಸ್ತಾ ಇದ್ದೀನಿ ನೋಡಿ. ಸೂಜಿ ಮೇಲೆ ದಾರ ಎತ್ಕೊಂಬಂದು ನಾನಿವಾಗ ಕುಚ್ಚಿಗೆ ಬಿಡಲ್ಲ, ಸ್ಟಾರ್ಟಿಂಗ್ ಒಂದು ಮತ್ತು ಸೆಕೆಂಡಲ್ಲಿ ಕುಚ್ಚು ಕಟ್ಟೋಕ್ಕೆ ಬಿಟ್ಟಿದ್ದೀನಿ. ಇವಾಗ ನೋಡಿ ಡಬಲ್ ಆರ್ಚು ಸ್ಟಾರ್ಟಿಂಗಲ್ಲಿ ಒಂದು ಬಂದಿದೆ, ಆಮೇಲೆ ಒಂದು ಆರ್ಚು, ಒಂದು ಕುಚ್ಚುಗೆ ಮತ್ತು ಡಬಲ್ ಆರ್ಚು. ನಮಗೆ ಡಬಲ್ ಆರ್ಚ್ ಬೇಕಂದರೂ ಡಬಲ್ ಆರ್ಚ್ ಮಾಡ್ಕೋಬೋದು, ಸಿಂಗಲ್ ಬೇಕಂದರೆ ಸಿಂಗಲ್ ಬೇಕು. ನೋಡಿ ಈ ಥರ ಸಿಂಗಲ್ ಆರ್ಚು ಡಬಲ್ ಆರ್ಚು ತುಂಬ ಲುಕ್ ಕೊಡುತ್ತೆ. ಡಬಲು ಮಾಡ್ಕೋಬೋದು ಸ್ನೇಹಿತರೆ, ಇಲ್ಲ ಸಿಂಗಲ್ ಆರ್ಚನ್ನು ಮಾಡ್ಕೋಬೋದು. ಇದೇ ಥರ ಪಿಕೌಟ್ ನೋಡಿ ಹೇಗೆ ಕಾಣಿಸ್ತಾ ಇದೆ, ಮಣಿ ಎಲ್ಲ ಹಾಕಿ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ನೋಡ್ತಾ ಇರ್ಬೋದು. ನಾನು ಇಲ್ಲಿ ಡಬಲ್ ಡಬಲ್ ಮಾಡಿದ್ದೀನಿ. ಫಸ್ಟು ಒಂದು ಮಾಡಿದ್ದೀನಿ ಆರ್ಚು, ಮತ್ತು ಎರಡು ಪಿಕೋಟ್ ಥರ ಬರುತ್ತೆ, ಅದು ಎರಡೆರಡು ಮಾಡಿ. ಇವಾಗ ಇದು ನೋಡಿ ಎಷ್ಟು ಲುಕ್ ಕೊಡುತ್ತೆ. ತ್ರೀ ತ್ರೀ ಚೈನ್ ಹಾಕಿ ಅದಕ್ಕೆ ಕಂಬಕ್ಕೆ ಲಾಕ್ ಮಾಡ್ಕೊತೇವಲ್ವ, ಅದನ್ನ ಸೇಮ್ ಪಿಕೋಟ್ ಥರ ಕಾಣಿಸುತ್ತೆ, ಒಂಥರ ಡಿಫ್ರೆಂಟಾಗಿ ಡಿಸೈನ್ನ ಕಾಣಿಸುತ್ತೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಇವಾಗ ಇದಕ್ಕೆ ನಾನು ಕುಚ್ಚು ಕಟ್ತೀನಿ. ಇವಾಗ ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಕುಚ್ಚು ಕಟ್ಟದ ಮೇಲೆ ನೋಡಿ, ಕುಚ್ಚು ಕಟ್ಟದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ನಿಮ್ಮ ನಿಮಗೆ ಬೇಕಂದರೆ ಈ ಥರ ಸಿಂಗಲ್ ಕುಚ್ಚು ಮತ್ತು ಒಂದು ಆರ್ಚು, ಸಿಂಗಲ್ ಕುಚ್ಚು ಮತ್ತು ಆರ್ಚನ್ನು ಇದೇ ಥರ ನೀವು ಡಿಸೈನ್ನ ಮಾಡ್ಕೋಬೋದು. ಇಲ್ಲ ನಮಗೆ ಬೇಡ ಸಿಂಗಲ್ ಸಿಂಗಲ್ ಅಂದರೆ ಚೆನ್ನಾಗಿರುತ್ತೆ. ನಾನು ಡಬಲು ಸಿಂಗಲ್ಲು ಡಬಲು ಸಿಂಗಲ್ಲು ಈ ಥರ ಮಾಡಿದ್ದೀನಿ. ನಿಮಗೆ ಡಬಲ್ ಬೇಕಂದರೂ ಮಾಡ್ಕೋಬೋದು, ಸಿಂಗಲ್ ಬೇಕಂದರೂ ಮಾಡ್ಕೋಬೋದು. ಇದೇ ಥರ ಡಿಸೈನ್ನ ನೋಡಿ ತುಂಬ ಲುಕ್ ಕೊಡುತ್ತೆ. Three fifty to three hundred ನಾವು ಚಾರ್ಜ್ನ ಮಾಡ್ಬೋದು ಸ್ನೇಹಿತರೆ. ಈ ಡಿಸೈನ್ನ ತುಂಬ ಲುಕ್ ಕೊಡುತ್ತೆ. ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಸೀರೆ ಕುಚ್ಚು ರೆಡಿಯಾಗಿದೆ. ಯಾರಿಗೂ ಇಷ್ಟ ಆಗಿದೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.